ಹಾಯ್ ಹಲೋ, ಇವತ್ತು ಭಾನುವಾರ ಭಾನುವಾರ ದಿವಸ ಮಾಡಿರೋ ವಿಡಿಯೋ. ಭಾನುವಾರ ಅಂತಲ್ಲ, ನಾನು ಇವಾಗ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಯಾರ ಹತ್ರ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತಾ ಇದ್ದೀನಿ? ಎಂಬ್ರಾಯ್ಡ್ರಿಗೆ ತುಂಬ ಜನ ಕೇಳಿದ್ರು, ನಿಮಗೆ ಬಟ್ಟೆನೇ ಸ್ಟಿಚ್ ಮಾಡಿದ್ರೆ ಸಾಕಲ್ಲ, ಎಂಬ್ರಾಯ್ಡ್ರಿ ಕಲಿಬೇಕಾ ಅಂತೇಳಿ ಕೇಳಿದರು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ಮೀನು ತಂದಿದ್ರು, ಇಷ್ಟೋ ತನಕ ಮೀನು ಸಾರೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿಟ್ಟು ಈಗ ಸ್ನಾನ ಮಾಡಿ ಬಂದೆ. ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ತುಂಬ ಜನ ನಂಗೆ ಕೇಳ್ತಿದ್ರು, ಅಕ್ಕ ನೀವು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತೀರಾ ಹೋಗ್ತೀರಾ ಅಂತೇಳ್ಬಿಟ್ಟು. ಇವತ್ತು ನಾನು ಎಲ್ಲಿ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತೀನಿ, ಯಾರ ಹತ್ರ ಕಲಿತಿದ್ದೀನಿ ಅಂತೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇ ಇರೋ ಹಾಗೆ. ಹಾಗೆ ಈಗ ಮನೇಲೇ ಇದ್ದೀನಿ, ಹೋಗಬೇಕು ಎಂಬ್ರಾಯ್ಡ್ರಿ ಕ್ಲಾಸಿಗೆ. ಹೋಗುವಾಗ ವಿಡಿಯೋ ಮಾಡ್ತೀನಿ. ಅಂದರೆ ಬೇರೆ ದಿವಸ ಮಾಡೋಣ ಅಂತ ಅಂದ್ಕೊಂಡೆ, ಅಲ್ಲಿ ತುಂಬ ಬಸ್ ಸ್ಟ್ಯಾಂಡ್ ಅಲ್ವಾ, ತುಂಬ ಜನ ಇರ್ತಾರೆ, ವಿಡಿಯೋ ಮಾಡೋಕ್ಕೆ ನನಗೆ ಒಂಥರ ಆಗ್ತಿತ್ತು. ಇವತ್ತಾದರೆ ಭಾನುವಾರ ಅಲ್ಲ, ಅಷ್ಟೊಂದು ಜನ ಇರಲ್ಲ. ಎಲ್ಲಿ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತೀನಿ, ನಾನು ಹೇಗೆ ಕಲಿತಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಬನ್ನಿ, ಮೀನು ಸಾರೆಲ್ಲ ಮಾಡಿದ್ದೀನಿ, ಊಟ ಮಾಡಿಲ್ಲ ಇನ್ನು, ಇನ್ನೂ ಸ್ವಲ್ಪ ಲೇಟು. ಯಾಸ್ಮಿನ್ ಬಂದು ಬಟ್ಟೆ ಹೊಲಿತಾ ಇದ್ದಾಳೆ. ನೋಡಿ ಪಾಪ, ಇವತ್ತು ಭಾನುವಾರ, ಭಾನುವಾರ ಆದರೂ ಸಹಿತ ಬಂದು ಕೆಲಸ ಮಾಡ್ತಾ ಇದ್ದಾಳೆ. ಇದು ಎಷ್ಟನೇ ಬ್ಲೌಸ್ ಯಾಸ್ಮಿನ್? ಎರಡನೇ ಬ್ಲೌಸು, ಎರಡನೇ ಬ್ಲೌಸ್ ಹೊಲಿತಾ ಇದ್ದಾಳೆ. ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದಾಳೆ, ರೆಡಿ ಥ್ರೆಡ್ ಪೈಪಿಂಗು. ಅಂದರೆ ಈ ವಾರ ಕೆಲಸ ಸ್ವಲ್ಪ ನಂದು ಬ್ಲೌಸ್ಗಳು ಜಾಸ್ತಿ ಹೊಲ್ದಿಲ್ಲ ಅವಳು, ಅದಕ್ಕೆ ಇವತ್ತು ಬರ್ತಾ ಇದ್ದಾಳೆ. ಮತ್ತು ರಂಜಾನ್ ಹಬ್ಬ ಬಂತಲ್ಲ, ಸ್ವಲ್ಪ ಪ್ರಾಬ್ಲಮ್ಮೇ ಇರುತ್ತಲ್ಲ, ಹಾಗಾಗಿ ಕೆಲಸ ಮಾಡಬೇಕು ಅವಳು ಜಾಸ್ತಿನೇ. ಅಂದರೆ ಈಗ ಡಬಲ್ ತ್ರಿಬಲ್ ಕೆಲಸ ಮಾಡ್ತಾ ಇದ್ದಾಳೆ, ಉಪವಾಸನೂ ಇದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾಳೆ. ದೇವರು ಒಳ್ಳೇದು ಮಾಡಲಿ ಅವಳಿಗೆ, ಇನ್ನಷ್ಟು ಕೆಲಸ ಮಾಡೋಕ್ಕೆ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ. ಅದೇ ರೀತಿ ಇವತ್ತು ಇನ್ನೊಬ್ಬ ಸ್ಟೂಡೆಂಟ್, ಅಂದರೆ ನಂಗೆ ಎಂಬ್ರಾಯ್ಡ್ರಿ ಕಲಿಸ್ತಿರೋ ನನ್ನ ಸ್ಟೂಡೆಂಟ್ ಬಗ್ಗೆನೂ ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದಾಳೆ. ತುಂಬ ಜನ ಕಮೆಂಟಲ್ಲಿ ಕೇಳಿದ್ರು, ನೀವು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತಿದ್ದೀರಕ್ಕ, ಒಳ್ಳೇದಾಗಲಿ ನಿಮಗೆ ಅಂಥೇಳಿ, ಎಲ್ಲಿ ಹೋಗ್ತಿದ್ದೀರಾ, ಹೇಗೆ ಕಲಿತಿದ್ದೀರಾ, ಒಂದು ವೀಡಿಯೋ ಹಾಕಿ ಅಂತ ಹೇಳಿದ್ದಾರೆ. ನಾನು ಎಂಬ್ರಾಯ್ಡ್ರಿ ಪೂರ್ತಿ ಕಲ್ತ ಮೇಲೆ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ನನ್ನ ಅಂಗಡಿ ಎಲ್ಲಿ ಕಲಿತಿದ್ದೀನಿ, ಹೇಗೆ ಮಾಡ್ತಾಯಿದ್ದೀನಿ, ಬೇಸಿಕ್ ಅಂತೇಳ್ಬಿಟ್ಟು ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈಗ ಸ್ವಲ್ಪ ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಹೋಗಬೇಕು. ಇದು ಪ್ರಿನ್ಸ್ ಕಟ್ ಕೊಟ್ಟಿತ್ತು, back boat neck, front boat neck, ready piping ಕೊಟ್ಟಿರೋ ಬ್ಲೌಸು. ಯಾಸ್ಮಿನ್ ನೋಡ್ರಿ, ಭಾನುವಾರ ಆದರೂ ಪಾಪ ಅವಳಿಗೆ ರಜೆ ಇಲ್ಲ, ಬಂದಿದ್ದಾಳೆ, ಹೊಲಿತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಈಗ ಅವಳು ಸಿಕ್ಕಾಪಟ್ಟೆ ಕೆಲಸ ಮಾಡೋದು ಫ್ರೆಂಡ್ಸ್, ಯಾಕಂದರೆ ಅವರಿಗೆ ಹಬ್ಬ ಬರೋದೇ ವರ್ಷಕ್ಕೆ ಒಂದೇ ಎರಡು ಹಬ್ಬ. ಎಷ್ಟು ಹಬ್ಬ ಬರುತ್ತೆ
ತಿಂಗಳ ತಿಂಗಳ ಹಬ್ಬ ಐತಿ, ಇದು ನಮಗೆ ದೊಡ್ಡ ಹಬ್ಬ.
ಮಾಡಿದ್ರು, ದೊಡ್ಡ ಹಬ್ಬ ಇದು ರಂಜಾನು. ಇದರಲ್ಲಿ ಅವರು ಹೊಸ ಬಟ್ಟೆ ಆಗಿರ್ಬೋದು, ದಾನ ಮಾಡೋದಾಗಿರ್ಬೋದು, ಆ ಥರ ತುಂಬ ಖರ್ಚು ಹಬ್ಬ ಅಲ್ವಾ. ಅದಕ್ಕೆ ಅವಳು ಕೆಲಸ ಮಾಡೋದಕ್ಕಿಂತ ಡಬಲ್ ತ್ರಿಬಲ್ ಕೆಲಸನೇ ಪಾಪ ಮಾಡಬೇಕಾಗಿದೆ. ಆದರೆ ಅವಳು ಉಪವಾಸ ಇದ್ಬಿಟ್ಟು ಇಷ್ಟು ಕೆಲಸ ಮಾಡ್ತಾಳಲ್ಲ, ಅದೇ ಗ್ರೇಟ್. ನಾವು ಈ ಟೈಮಲ್ಲಿ ಪದೇ ಪದೇ ನೀರು ಕುಡಿದು, ಜ್ಯೂಸ್ ಕುಡಿದು, ಊಟ ಮಾಡಿ ಸಹಿತ ಕೆಲಸ ಮಾಡಲ್ಲ, ಅವಳು ಮಾಡ್ತಾಳೆ. ದೇವ್ರು ಅದೇ ರೀತಿ ಅವಳಿಗೆ ಶಕ್ತಿ ಕೊಡಲಿ, ಕೆಲಸ ಮಾಡೋದು ಮನಸ್ಸು ಕೊಡಲಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊಂತಿದ್ದೀನಿ ಫ್ರೆಂಡ್ಸ್.
ನಾನಿವಾಗ ಮೀನು ಫ್ರೈಗಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಕಲಸಿಟ್ಟಿದ್ದೆ. ಯಾಕಂದರೆ ಫ್ರೈ ಮಸಾಲ ಅಂಗಡಿಯಿಂದ ತರಬೇಕಿತ್ತು. ಫ್ರೈ ಮಸಾಲ ಅಂತ ಅಂದ್ಬಿಟ್ಟು ಹಾಕಿ ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ. ನಾನೀಗ ಫ್ರೈ ಮಸಾಲ ಹಾಕಿ ಮಿಕ್ಸ್ ಮಾಡಿ ನಮ್ಮ ಮನೆಯವ್ರು ಬರೋ ಟೈಮು ಆಯಿತು. ಊಟ ಹಾಕಿಬಿಟ್ಟು ಅವರಿಗೆ ನಾವು ಊಟ ಮಾಡಿಬಿಟ್ಟು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತೀನಿ. ನಾನು ಒಂದು ಗಂಟೆ ಅಥವಾ ಎರಡು ಗಂಟೆ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ಬಿಟ್ಟು ಎಂಬ್ರಾಯ್ಡ್ರಿನ ಕಲಿಯೋದು. ಕಲಿಕೆಗೆ ವಯಸ್ಸಿಲ್ಲ, ನಾವು ಯಾವಾಗ ಬೇಕಾದರೂ ಕಲಿಬೋದು. ಯಾಕಂದರೆ ಇಂಟ್ರೆಸ್ಟ್ ಬೇಕಷ್ಟೇ ಕಲಿಯೋದಕ್ಕೆ. ನಾನು ಈಗ ಮನೆ ಕೆಲಸ ಆಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಹಾಗೆ ಅಡುಗೆ ಎಲ್ಲದನ್ನು ನಾವು ಮಾಡಿಕೊಂಡು ನಮಗೆ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತಲ್ವ, ಅದೇ ನಮ್ಮನ್ನು ಕಲಿಯೋ ರೀತಿ ಮಾಡುತ್ತೆ. ನನಗೆ ತುಂಬ ಇಂಟ್ರೆಸ್ಟು, ನನಗೆ ಯೂಟ್ಯೂಬ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಇತ್ತು, ಆ ಆಸೆ ಈಡೇರ್ತು. ಹಾಗೆ ನನಗೆ ಈಗ ಒಂದು ಎಂಬ್ರಾಯ್ಡ್ರಿ ಕಲಿಬೇಕು ಅನ್ನೋ ಆಸೆ ಬಂದಿದೆ, ಅದನ್ನು ಸಹಿತ ಆದಷ್ಟು ಬೇಗ ಕಲಿತೀನಿ ಅನ್ನೋ ಒಂದು ನನಗೆ ಮನಸ್ಸಿದೆ. ಆದರೆ ಕಲಿತೆ ಕಲಿತೀನಿ, ಬಿಡೋದಿಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಕಲಿತೀನಿ. ನೋಡಿ ಫ್ರೆಂಡ್ಸ್, ನಾನು ಇದುವರೆಗೂ ಯಾವುದೇ ಥರ ಅಡುಗೆ ವಿಡಿಯೋ ಇದರಲ್ಲಿ ಹಾಕಿರಲಿಲ್ಲ ಈ ಚಾನಲಲ್ಲಿ. ಇವತ್ತು ಹಾಗೆ ಸ್ವಲ್ಪ ಆ್ಯಡ್ ಮಾಡಿದೆ. ಫಿಶ್ಶು ಸ್ಪೆಷಲ್ ಮಾಡಿದ್ವಲ್ವ ಭಾನುವಾರ ಸ್ಪೆಷಲ್. ನಮ್ಮ ಮನೆಗೆ ಬುಧವಾರ ಮತ್ತು ಭಾನುವಾರ ಎರಡು ದಿವಸ ಮಾಡ್ತೀವಿ. ಬೇಕೇ ಬೇಕು ನಮ್ಮ ಮನೆಯವ್ರಿಗೆ. ಅವರು ಏನು ಅಂದರೆ ಅಡುಗೆ ಕರೆಕ್ಟಾಗಿ ಇರಬೇಕು. ಅವರಿಗೆ ಅಡುಗೆ ಕರೆಕ್ಟಾಗಿತ್ತು ಅಂದರೆ ಅವ್ರು ಏನೂ ಮಾತಾಡಲ್ಲ. ನಾವು ಎಷ್ಟಾದರೂ ಕೆಲಸ ಮಾಡಿಕೊಂಡ್ರು ಏನೂ ಮಾತಾಡಲ್ಲ. ಊಟ ಎಲ್ಲ ಕರೆಕ್ಟ್ ಆಗಲಿಲ್ಲ ಅಂದರೆ ಮಾತ್ರ ಸ್ವಲ್ಪ ಸಿಟ್ಟು ಮಾಡ್ತಾರೆ. ಫಸ್ಟು ನಾವು ಅಡುಗೆ ಕಡೆ ಕರೆಕ್ಟಾಗಿ ಚೆನ್ನಾಗಿ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಕೂತ್ರೆ ಯಾವುದೇ ಥರ ಅವರು ಸಿಟ್ಟೇನು ಮಾಡ್ಕೊಳ್ಳಲ್ಲ. ಹಾಗಾಗಿ ನಾನು ಮೀನು ಸಾರು ಮಾಡಾಗಿತ್ತು, ಮೀನು ಫ್ರೈ ಒಂದು ಮಾಡಬೇಕಿತ್ತು, ಹಾಗಾಗಿ ಮಿಕ್ಸ್ ಮಾಡಿ ಇಟ್ಟೆ. ನಾನು ಈಗ ಮೀನು ಫ್ರೈ ಮಾಡಿ ಊಟ ಮಾಡಿ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತೀನಿ. ಭಾನುವಾರ ಸ್ವಲ್ಪ ಜಾಸ್ತಿ ಟೈಮ್ ಎಂಬ್ರಾಯ್ಡ್ರಿ ಕ್ಲಾಸಿಗೆ ಕೊಡೋಣ ಅಂತ ಅಂದ್ಕೊಳ್ತೀನಿ, ಆದರೆ ಆಗೋದಿಲ್ಲ. ಎಂಬ್ರಾಯ್ಡ್ರಿ ಕ್ಲಾಸು ಹೇಗೆ ಕಲಿತಿದ್ದೀನಿ, ಯಾರ ಹತ್ರ ಕಲಿತಿದ್ದೀನಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನನಗೆ ಸಾಗರ, ಶಿವಮೊಗ್ಗ ತುಂಬ ಕಡೆ ಕೇಳಿದೆ, ಹಾಗೆ ಆನ್ಲೈನ್ ಕ್ಲಾಸಿಗೂ ಸಹ ಸೇರಿಕೊಂಡೆ, ಕಲಿಯೋಕ್ಕಾಗಿಲ್ಲ. ಆದರೆ ಈ ಸಲ ಮಾತ್ರ ಬಿಡಬಾರ್ದು, ಕಲೀಲೇಬೇಕು ಅನ್ನೋ ಒಂದು ಹಠದಲ್ಲಿ ಹೋಗ್ತಾ ಇದ್ದೀನಿ. ಪ್ರತಿದಿನ ಒಂದು ದಿವಸನೂ ಮಿಸ್ ಮಾಡದೇ ಇರೋ ಹಾಗೆ ಎಷ್ಟೇ ಕಷ್ಟ ಬಂದರೂ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಸಹಿತ ಊಟಕ್ಕೆ ಬಂದರು. ಒಂದೊಂದು ದಿವಸ ಬೆಳಗ್ಗೆನೇ ಹೋಗ್ತೀನಿ ನಾನು ಎಂಬ್ರಾಯ್ಡ್ರಿ ಕ್ಲಾಸಿಗೆ, ಒಂದೊಂದು ದಿವಸ ಮಧ್ಯಾಹ್ನ ಹೋಗ್ತೀನಿ. ಯಾಕಂದರೆ ಒಟ್ಟು ನಾನು ಕಲಿಬೇಕು. ಅದು ಹೇಗೆ ನಾನು ಕಲಿತೀನಿ, ಟೈಮಿಂಗ್ಸ್ ಹೇಗೆ ನಾನು ಕವರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ನಾನು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಬರುವಾಗ ಸಿಂಧು, ಇವಳು ನನ್ನ ಸ್ಟೂಡೆಂಟು, ಟೈಲರಿಂಗ್ ನನ್ನ ಹತ್ರನೇ ಕಲ್ತ್ಬಿಟ್ಟು ನೆಕ್ಸ್ಟು ಅವಳು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ಬಿಟ್ಟು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಎಂಬ್ರಾಯ್ಡ್ರಿನ ಕಲ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡ್ತಾಳೆ ನೋಡಿ. ಶಾಪನ್ನು ಮಾಡಿದ್ಲು ನಮ್ಮೂರಲ್ಲಿ, ಆನಂದಪುರದಲ್ಲಿ ಶಾಪ್ ಮಾಡಿ ಶಾಪ್ ಓಪನ್ ಮಾಡಿದ್ದಾಳೆ.
ನನ್ನದೇ ಎಂಬ್ರಾಯ್ಡ್ರಿ ಮಿಷನ್ ಇದ್ದಿದ್ದು ಸಿಂಧು ಅಂಗಡಿಯಲ್ಲಿ ತಂದು ಇಟ್ಕೊಂಡಿದ್ದೀನಿ. ಅವಳು ಅವಳ ಮಿಷನಲ್ಲಿ ಅವಳಿಗೆ ವರ್ಕ್ ಹಾಕೋಕ್ಕಿರುತ್ತಲ್ವ, ಹಾಗಾಗಿ ಅವಳ ಮಿಷನ್ ನಾನು ತಗೊಳೋದಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ನಾನು ನನ್ನ ಎಂಬ್ರಾಯ್ಡ್ರಿ ಮಿಷನನ್ನು ಕಲಿಯೋವರೆಗೂ ಅವಳ ಅಂಗಡಿಯಲ್ಲೇ ಇಟ್ಕೊಂಡು ಪ್ರತಿದಿನ ಒಂದು ಗಂಟೆ ಅಥವಾ ಎರಡು ಗಂಟೆ ನಾನು ಅವಳ ಅಂಗಡಿಯಲ್ಲೇ ಹೋಗ್ಬಿಟ್ಟು ಕಲಿತೀನಿ. ಯಾಕಂದರೆ ಅವಳು ಅಂಗಡಿ ನಮ್ಮ ಮನೆಗಿಂತ ಏನೂ ಅಷ್ಟೊಂದು ದೂರವಾಗಿಲ್ಲ, ತುಂಬ ಹತ್ತಿರದಲ್ಲೇ ಇದೆ. ಹಾಗಾಗಿ ಆರಾಮಾಗಿ ಹೋಗಿ ಕಲಿಬೋದು ಅಂತ ಹೇಳಿ ಪ್ರತಿದಿನ ಒಂದರಿಂದ ಎರಡು ಗಂಟೆ ವರ್ಕ್ ಮಾಡ್ತೀನಿ. ಜಾಸ್ತಿ ಟೈಮ್ ಇದ್ದರೆ ನನಗೆ ತುಂಬ ಬಟ್ಟೆಗಳು ಅಷ್ಟಾಗಿ ಒತ್ತಡ ಇಲ್ಲ ಅಂದರೆ ಸ್ವಲ್ಪ ನಾಲ್ಕು ಗಂಟೆ ಟೈಮು ಪ್ರಾಕ್ಟೀಸ್ ಮಾಡ್ತೀನಿ. ಎಂಬ್ರಾಯ್ಡ್ರಿಗೆ ಏನು ಅಂದರೆ ಪ್ರಾಕ್ಟೀಸ್ ತುಂಬ ಮುಖ್ಯ. ನಾನು ಎಂಬ್ರಾಯ್ಡ್ರಿ ಮಿಷನನ್ನು ಮನೇಲಿಟ್ಟು ಪ್ರಾಕ್ಟೀಸ್ ಮಾಡೋಕ್ಕೆ ಯಾಕೆ ಹೋಗಲಿಲ್ಲ ಅಂದರೆ, ಯಾಕಂದರೆ ಮನೇಲಿ ಪದೇ ಪದೇ ನಾವು ಕಸ್ಟಮರು ಮತ್ತು ಬಟ್ಟೆ ಹೊಲಿಯೋದೆಲ್ಲ ಇರುತ್ತಲ್ವ, ಅಷ್ಟಾಗಿ ನಮಗೆ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ ಮೇಲೆ ಮಿಷನನ್ನು ಮನೆಗೆ ಒಯ್ಯೋಣ ಅಂದ್ಬಿಟ್ಟು ಸಿಂಧು ಅಂಗಡಿಯಲ್ಲೇ ಇಟ್ಟಿದ್ದೀನಿ. ಸಿಂಧು ಅಂಗಡಿಯಲ್ಲಿ ಜಾಗ ಚೆನ್ನಾಗಿದ್ದಿದ್ದರಿಂದ ನಾನು ಸಿಂಧು ಅಂಗಡಿಯಲ್ಲೇ ಇಟ್ಕೊಂಡು ಅಲ್ಲೇ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀನಿ. ಯಾಕಂದರೆ ಬ್ರೇಕ್ ಬ್ಯಾಲೆನ್ಸ್ ಎಲ್ಲ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಬಂದರೆ ಮಾತ್ರ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಸಾಧ್ಯ ಆಗೋದು. ನಾನು ಎಂಬ್ರಾಯ್ಡ್ರಿ ಕಲಿತೇ ಕಲಿತೀನಿ. ನನ್ನ ಆತ್ಮೀಯ ಫ್ರೆಂಡ್ಸ್ ಎಲ್ರಿಗೂ ಎಂಬ್ರಾಯ್ಡ್ರಿ ಬ್ಲೌಸ್ಗೆ ಡಿಸೈನ್ ಹಾಕಿ ಕೊಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಎಷ್ಟು ಟೈಮಲ್ಲಿ ಕಲಿತೀನೋ, ಎಷ್ಟು ಬೇಗ ಕಲಿತೀನೋ ಗೊತ್ತಿಲ್ಲ, ಆದರೆ ಕಲೀಲೇಬೇಕು ಅನ್ನೋ ನನಗೊಂದು ತುಂಬ ಆಸೆಯಾಗಿದೆ. ಅಂದರೆ ನೋಡೋಣ, ನಾನು ನಾನು ಅಂದ್ಕೊಳ್ತಾ ಇರೋದು ಯಾವುದೇ ಒಂದು ಡಿಸೈನು ಕ್ಲಿಯರಾಗಿ ಬರೋ ತನಕ ಪ್ರಾಕ್ಟೀಸ್ ಮಾಡಬೇಕು ಅಂಥೇಳಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಕಲ್ತ್ಬಿಟ್ಟು ಕೆಲಸನ ನೀಟಾಗಿ ಕಲಿದೇ ಇರಬಾರ್ದು, ಕೆಲಸನ ನೀಟಾಗಿ ಕಲಿಬೇಕು ಅನ್ನೋದು ನನಗೆ ಆಸೆ. ಕೆಲಸನ ನೀಟಾಗಿ ಕಲಿತ್ರೆ ನಮಗೆ ಆರಾಮಾಗಿ ಬಟ್ಟೆನ ಕಸ್ಟಮರ್ ಕೊಡ್ತಾರೆ. ಒಂದೇ ಕಡೆ ಸ್ಟಿಚಿಂಗು ಒಂದೇ ಕಡೆ ಎಂಬ್ರಾಯ್ಡ್ರಿ ಇದ್ದರೆ ನಾವು ಬಿಸ್ನೆಸ್ಸಲ್ಲಿ ಸಹಿತ ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ಬೋದು. ಯಾರಾದರೂ ಟೈಲರಿಂಗ್ ಕಲಿತು ಎಂಬ್ರಾಯ್ಡ್ರಿ ಕಲಿಬೇಕು ಅಂದ್ಕೊಂಡ್ರೆ ನೀವು ರಾಲ್ಸನ್ ಮಿಷನ್ ತಂದುಬಿಟ್ಟು ಆರಾಮಾಗಿ ನೀವು ಮನೆಯಲ್ಲೇ ಯೂಟ್ಯೂಬ್ ನೋಡಿ ಕಲಿಬೋದು. ಆದರೆ ತುಂಬ ಬಟ್ಟೆ ಸ್ಟಿಚ್ ಮಾಡ್ತಿರೋ ಒತ್ತಡದ ಟೈಲರ್ಸ್ ಆದರೆ ನೀವು ಮನೇಲಿ ಕಲಿಯೋದು ಕಷ್ಟ ಆಗುತ್ತೆ. ಯಾಕಂದರೆ ನಾವು ಸೂಕ್ಷ್ಮವಾಗಿ ಯೂಟ್ಯೂಬಲ್ಲಿ ನೋಡಿ, ಸೋಷಿಯಲ್ ಮೀಡ್ಯಾಗಳಲ್ಲಿ ನೋಡಿಬಿಟ್ಟು ಕಲಿಯೋಕ್ಕೆ ನಮಗೆ ಟೈಮ್ ಇರಬೇಕು. ನಾನು ಇಷ್ಟೊತ್ತಿಗೆ ರಾಲ್ಸನ್ ಮಿಷನಲ್ಲಿ ನಾನು ಎಂಬ್ರಾಯ್ಡ್ರಿ ಕಲ್ತು ಬಿಡ್ಬೋದಿತ್ತು. ಆದರೆ ನನಗೆ ಸೂಕ್ಷ್ಮವಾಗಿ ಎಂಬ್ರಾಯ್ಡ್ರಿನ ನಾನು ಯೂಟ್ಯೂಬಲ್ಲಾಗಿ ನೋಡೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದರೆ ತುಂಬ ಕೆಲಸಗಳಿರೋದ್ರಿಂದ ಒನ್ ಟೈಮ್ ನಂಗೆ ನೋಡಿದ್ರೆ ಮತ್ತೆ ನಾನು ಪ್ರಾಕ್ಟೀಸ್ ಮಾಡೋದು ತುಂಬ ಕಡಿಮೆ ಆಗ್ತಿತ್ತು. ಈಗ ಅದಕ್ಕೆ ನಾನು ಸಿಂಧು ಅಂಗಡಿಯಲ್ಲಿ ನನ್ನ ಮಿಷನನ್ನು ತಂದಿಟ್ಕೊಂಡು ಪ್ರಾಕ್ಟೀಸ್ ಮಾಡ್ತೀನಿ. ಯಾಕಂದರೆ ಅವಳ ಅಂಗಡಿಗೆ ಬಂದರೆ ಎರಡು ಗಂಟೆ ನಾನು ಯಾವುದಕ್ಕೂ ಸಹಿತ ಎದ್ದೇಳೋದಿಲ್ಲ. ನನ್ನ ಫುಲ್ಲು ಒಂದು ಆಸಕ್ತಿ ಎಂಬ್ರಾಯ್ಡ್ರಿ ಮಾಡೋದು ಕಡೆ ಇರುತ್ತೆ. ನಾನು ಎಂಬ್ರಾಯ್ಡ್ರಿ ಕ್ಲಾಸ್ ಮುಗಿಸ್ ಬಂದರು ಯಾಸ್ಮಿನ್ ಹೊಲಿತಾ ಇದ್ಲು, ತುಂಬ ಬ್ಲೌಸನ್ನು ಹೊಲಿದಿದ್ಲು. ಇವತ್ತು ಎಷ್ಟು ಬ್ಲೌಸ್ ಹೊಲಿದ್ಲು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನನಗೆ ಸಿಂಧು ಎರಡೂ ಬ್ಲೌಸನ್ನು ಎಂಬ್ರಾಯ್ಡ್ರಿ ಮಾಡಿ ಕೊಟ್ಟು ಹೋದ್ಲು. ನಾನೀಗ ಕ್ಯಾನ್ವಾಸ್ ಪೇಪರೆಲ್ಲ ತಕ್ಕೊಳ್ತೀನಿ ಅಂತ ಹೇಳಿಬಿಟ್ಟು ತಕ್ಕೊಳ್ತಿದ್ದೀನಿ. ಅವಳು ಸಹಿತ ಊಟ ಮಾಡ್ದೇ ಎಂಬ್ರಾಯ್ಡ್ರಿ ಮಾಡಿ ಕೊಟ್ಟೋದ್ಲು. ಹೇಗೆ ಮಾಡಿದಾಳೆ ಅಂತ ಹೇಳಿ ನೋಡಿ. ನನ್ನ ಹತ್ರ ಫಸ್ಟು ಸ್ಟಾರ್ಟಿಂಗು ಟೈಲರಿಂಗ್ ಬರುವಾಗ ಅವಳು ಟೈಲರಿಂಗ್ ಕಲಿತಾಳ ಅಂತ ನನಗೆ ಡೌಟ್ ಇತ್ತು.
ಯಾಕಂದರೆ ತುಂಬಾ ಅವಳು ಮಾತು ತುಂಬ ಕಡಿಮೆ ಆಡ್ತಾ ಇದ್ಲು, ಏನಕ್ಕೂ ಸಹ ಅಷ್ಟೊಂದು ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ. ಆದರೆ ಒಂದು ಎರಡು ದಿನ ಮಿಷನನ್ನು ಅವಳು ತುಳಿಯೋದನ್ನು ಕಲಿತು ಸಣ್ಣ ಪುಟ್ಟ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಸ್ಪೀಡಾಗಿ ಟೈಲರಿಂಗ್ ಕಲ್ತ್ಲು. ಟೈಲರಿಂಗ್ ಕಲಿತು ಮುಗೀತಿದ್ದಂಗೆ ಅವಳು ಎಂಬ್ರಾಯ್ಡ್ರಿ ಕ್ಲಾಸಿಗೂ ಸಹಿತ ಸೇರಿಕೊಂಡ್ಲು. ತಕ್ಷಣ ಸೇರಿಕೊಂಡಿರೋದ್ರಿಂದ ಈಗ ಎಂಬ್ರಾಯ್ಡ್ರಿ ಮತ್ತು ಸ್ಟಿಚಿಂಗನ್ನು ಎರಡೂ ಒಟ್ಟಿಗೆ ಒಂದೇ ಕಡೆ ಮಾಡುವಂಥ ಅಂಗಡಿ ಇಟ್ಟಿದ್ದಾಳೆ. ನನಗೆ ತುಂಬ ಖುಷಿಯಾಗತ್ತೆ, ನನ್ನ ಸ್ಟೂಡೆಂಟ್ ಅಷ್ಟು ಮಾಡ್ತಾಯಿದ್ದ, ಅಷ್ಟು ಧೈರ್ಯ ಮಾಡಿ ಮಾಡಿದಾಳಲ್ಲ ಅಂದ್ಬಿಟ್ಟು. ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ ಧೈರ್ಯದಿಂದ ನಡಿಬೇಕು. ಹಾಗೆ ಏನೇ ತಪ್ಪು ಮಾಡದೇ ಇರೋ ಹಾಗೆ, ಮನೆಯವ್ರ ಕೈಲಿ ಒಂದು ಮಾತು ಅನ್ಸ್ಕೊಳ್ದಿರೋ ಹಾಗೆ ಧೈರ್ಯವಾಗಿ ಕೆಲಸ ಮಾಡಬೇಕು. ಯಾಕಂದರೆ ಮನೆಯಿಂದ ಹೊರಗಡೆ ಹೆಣ್ಮಕ್ಳು ಬರ್ತಾ ಇದ್ದಾರೆ ಅಂದರೆ ಅಪ್ಪ ಅಮ್ಮ ನಂಬಿಕೆ ನಮ್ಮ ಮೇಲೆ ಇಡಬೇಕು ಅಂದರೆ ನಾವು ಅದೇ ರೀತಿ ಇರಬೇಕಾಗತ್ತೆ. ಯಾಕಂದರೆ ಅವರು ನನ್ನ ಮಗಳು ಕಷ್ಟಪಟ್ಟು ಈಗ ಹೊರಗಡೆ ಹೋಗಿ ದುಡಿತಿದ್ದಾಳೆ ಅಂಥೇಳಿ ಅವರು ಸಹಿತ ನಮಗೆ ತುಂಬ ಸಪೋರ್ಟ್ ಮಾಡ್ತಿರ್ತಾರೆ. ಆ ನಂಬಿಕೆನ ಉಳಿಸ್ಕೊಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಇವಳು ಸಹಿತ ಸಿಂಧುನು ತುಂಬ ಒಂದು ಹಳ್ಳಿಯಿಂದ ಬರ್ತಾಳೆ ಆನಂದಪುರಕ್ಕೆ. ಯಾಸ್ಮಿನೂ ಅಷ್ಟೇ ಒಂದು ಹಳ್ಳಿಯಿಂದ ಬರ್ತಾಳೆ. ಬಂದುಬಿಟ್ಟು ಕೆಲಸ ಮಾಡ್ತಾರೆ. ಕೆಲಸ ಬಿಟ್ಟು ಬೇರೆ ಏನೂ ಅವ್ರ ತಲೆಯಲ್ಲಿ ಇರೋದಿಲ್ಲ. ನೀಟಾಗಿ ಕೆಲಸ ಮಾಡಿ ನೀಟಾಗಿ ಮನೆಗೆ ಹೋದರೆ ಅಪ್ಪ ಅಮ್ಮ ನಮ್ಮ ಮೇಲೆ ನಂಬಿಕೆ ಇಟ್ಟು ಎಲ್ಲಿಗೆ ಬೇಕಾದರೂ ಕಳಿಸ್ತಾರೆ ಅಂತ ಹೇಳ್ತೀನಿ. ಮತ್ತು ಆರಾಮಾಗಿ ಕೆಲಸ ಸಹಿತ ಮಾಡ್ಬೋದು. ಕೆಲಸ ಮಾಡೋ ಟೈಮಲ್ಲಿ, ದುಡಿಯೋ ಟೈಮಲ್ಲಿ ನಾವು ಆರಾಮಾಗಿ ಸ್ವಲ್ಪ ದುಡ್ಡು ಮಾಡಿಕೊಂಡ್ರೆ ಮುಂದಿನ ಲೈಫಲ್ಲಿ ನಾವು ಚೆನ್ನಾಗಿರ್ಬೋದು. ಈಗ ನೋಡಿ, ಸಿಂಧುಗೆ ಇನ್ನೂ ಒಂದು ನಾಲ್ಕು ವರ್ಷ ದುಡಿಯೋಂಥ ಅವಕಾಶ ಇದೆ. ಯಾಕಂದರೆ ನೆಕ್ಸ್ಟ್ ಅವಳು ಮ್ಯಾರೇಜ್ ಆದಮೇಲೆ ಇಷ್ಟೆಲ್ಲ ದುಡಿಯೋದಕ್ಕೆ ಚಾನ್ಸ್ ಸಿಕ್ಕಲ್ಲ. ಯಾಕಂದರೆ ಮನೆ, ಮಕ್ಕಳು, ಗಂಡ, ಅತ್ತೆ, ಮಾವ ಅಂತೇಳಿ ತುಂಬಾ ಮನೆ ಕಡೆ ಅಷ್ಟೊಂದು ಗಮನ ಕೊಡಬೇಕಾಗತ್ತೆ. ಹಾಗಾಗಿ ನಾ ಹೇಳೋದೇನು ಅಂದರೆ, ನಿಮಗೀಗ ಒಂದು ಇಪ್ಪತ್ತನೇ ವಯಸ್ಸು ಅಂದರೆ ನೀವು ಓದೆಲ್ಲ ಮುಗೀತು ಅಂದರೆ ಈ ರೀತಿ ಯಾವುದಾದ್ರೂ ಒಂದು ಕೆಲಸನ ಕಲ್ತ್ಕೊಳ್ಳಿ.
ಇರೋ ಟೈಮನ್ನು
ವೇಸ್ಟ್ ಮಾಡ್ದೇನೆ ಕೆಲಸ ಮಾಡಬೇಕು, ನಾವು ಅರ್ನಿಂಗ್ಸನ್ನು ಮಾಡಬೇಕು ಹೆಣ್ಮಕ್ಳು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಇವತ್ತು ಯಾಸ್ಮಿನ್ ಭಾನುವಾರ ನೋಡಿ ಎಷ್ಟು ಬ್ಲೌಸ್ ಹೊಲ್ದಿದ್ದಾಳೆ ಅಂತ. ಇದು ಒಂದು ಲಾಸ್ಟ್ ಈಗ ಫಿನಿಶಿಂಗ್ ಇದೆ. ಟೈಮ್ ಬಂದು ಏಳುವರೆ ಆಯಿತು. ಅದು ಬಿಟ್ಟರೆ ಎಷ್ಟು ಬ್ಲೌಸ್ ಹೊಲ್ದಿದ್ದಾಳೆ ನೋಡಿ. ಅದರಲ್ಲೂ ಊರಿಗೆ ಹೋಗಿ ಬಂದ್ಲು ಅವಳು. ಊರಿಗೆ ಒಂದ್ಸತಿ ವಿಸಿಟ್ ಕೊಟ್ಟು ಬಂದ್ಲು. ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ಲು. ಇಷ್ಟು ಹೊಲಿದ್ರು ಮನಸ್ಸಿದ್ರೆ ಮಾರ್ಗ, ಮತ್ತು ಕಷ್ಟ ಇದ್ರೇ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಅಂತ ಯಾಸ್ಮಿನ್ ನೋಡೇ ಕಲಿಬೇಕು. ನೋಡ್ರಿ ಎಷ್ಟು ಬ್ಲೌಸ್ ಹೊಲ್ದಿದ್ದಾಳೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ಲು, ಉಪವಾಸನೂ ಇದ್ಲು. ಈಗಷ್ಟೇ ಉಪವಾಸ ಎಲ್ಲ ಬಿಟ್ಲು. ಬಿಟ್ಟು ಈಗ ಇದೊಂದು ಲಾಸ್ಟ್ ಫಸ್ಟ್ ತೋರಿಸಿದ್ನಲ್ಲ, ಆ ಬ್ಲೌಸ್ ಫಿಟ್ಟಿಂಗ್ ಮಾಡಿ ಫಿಟ್ಟಿಂಗ್ ಮಾಡಿಬಿಟ್ಟು ಮನೆಗೆ ಹೋಗ್ತಾಳೆ ಎಂಟು ಗಂಟೆಗೆ. ಈಗ ನಮಾಜೆಲ್ಲ ಮಾಡಬೇಕಂತೆ. ನೋಡಿ ನೋಡಿ ಇದೆಷ್ಟು ಚೆನ್ನಾಗಿದೆ. ಇಷ್ಟು ಬ್ಲೌಸು ಇವತ್ತೇ ಹೊಲ್ದಿರೋದು ಬೆಳಗ್ಗೆಯಿಂದ. ವೈಟ್ ಬ್ಲೌಸ್ ತೋರಿಸು. ನಾವು ಅಂದರೆ ಮಕ್ಕಳು ಮನೆಯೆಲ್ಲ ನೋಡಿಕೊಂಡು ಇದರಲ್ಲಿ ಒಂದು ನಾಲ್ಕು ಬ್ಲೌಸಾದ್ರು ದಿನಕ್ಕೆ ಹೊಲಿಯೋಣ. ಇವಳಷ್ಟು ಹೊಲಿಯೋಕ್ಕಾಗದೇ ಇದ್ದರು ದಿನಕ್ಕೊಂದು ನಾಲ್ಕು ಬ್ಲೌಸ್ ಆದರೂ ಹೊಲಿಯೋ ಥರ ಮೋಟಿವೇಶನ್ ಆಗಲಿ ಅಂತ ಈ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೆಲ್ಲ ಬಟ್ಟೆ ಹೊಲಿತಾಳೆ ಅಂದರೆ ಅವಳಿಗೆ ಮನೇಲಿ ಎಷ್ಟು ಕಷ್ಟ ಇದೆ ಅಂತೇಳಿ ಇದರಲ್ಲೇ ನೋಡ್ಬೋದು ನೀವು. ಆರಾಮಾಗಿದ್ದಿದ್ರೆ ಇಷ್ಟು ಬ್ಲೌಸ್ ಹೊಲಿತಿದ್ಯಾ?
ಇಲ್ಲಮ್ಮ, ಇಷ್ಟೊತ್ತು ಹೋಗಿರ್ತಿದ್ದೆ.
ಅವಳಿಗೆ ಈಗ ಹಬ್ಬಕ್ಕೆ ಮನೆಯಲ್ಲಿ ಮತ್ತೆ ಸ್ವಲ್ಪ ಪರಿಸ್ಥಿತಿ ಚೆನ್ನಾಗಿಲ್ಲದ್ರಿಂದ ಇಷ್ಟು ಬಟ್ಟೆ ಹೊಲಿಲೇಬೇಕು ನೋಡಿ. ಇಷ್ಟು ಬಟ್ಟೆ ಹೊಲ್ದಿದ್ದಾಳೆ, ಇನ್ನಷ್ಟು ಬಟ್ಟೆ ಹೊಲಿಯಂಗಾಗಲಿ ಅವಳು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ ಪೈಪಿಂಗೆಲ್ಲ ಎಷ್ಟು ನೀಟಾಗಿ ಕೊಟ್ಟಿದ್ದಾಳೆ, ನೀಟು ಫಿನಿಶಿಂಗ್. ಮತ್ತು ಫಿನಿಶಿಂಗ್ ಎಲ್ಲೂ ಏನೂ ತೊಂದರೆ ಆಗಲ್ಲ, ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಡ್ತಾಳೆ. ನೋಡಿದ್ರಲ್ಲ, ಹಾಕು ಒಂದೊಂದು ಹಾಕು. ಈಗ ನೋಡಿ, ಎರಡು, ಮೂರು, ನಾಲ್ಕು. ಭಾನುವಾರ ಭಾನುವಾರ ಯಾರಿಗೆ ಬಟ್ಟೆ ಹೊಲಿಯೋಕೆ ಮನ್ಸಾಗತ್ತೆ ಹೇಳಿ ಫ್ರೆಂಡ್ಸ್? ಐದಲ್ಲ, ಆರು ಆರು ಬ್ಲೌಸ್ ಹೊಲ್ದಿದ್ದಾಳೆ ಬೆಳಗ್ಗೆ ಹತ್ತರಿಂದ. ಅದೇನಾದರೂ ಅವಳು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಹೊಲಿಯೋದಾದರೆ ಒಂದು ಹನ್ನೆರಡು ಹದಿಮೂರು ಬ್ಲೌಸ್ ಹೊಲಿತೀಯನೆ, ಹೊಲಿತಾಳೆ. ಉಪವಾಸ ಇದ್ದು ಗ್ರೇಟ್ ಅಲ್ವಾ? ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿನೇ ಹೊಲಿಯಲ್ಲ, ಅವಳು ಉಪವಾಸ ಇದ್ದು ಗ್ರೇಟ್, ಇಷ್ಟು ಹೊಲ್ದಾಳೆ. ಇಲ್ಲೇ ಉಪವಾಸನೂ ಬಿಟ್ಲು. ಈಗಷ್ಟೇ ಜ್ಯೂಸು ಏನೋ ತಿಂದ್ಲು. ಏನು ತಿಂದೆ?
ಜ್ಯೂಸು ಕ್ರೀಮ್ ಬನ್.
ಕ್ರೀಮ್ ಬನ್, ಅವಳ ಫೇವ್ರೇಟ್ ಕ್ರೀಮ್ ಬನ್ ತಿಂದ್ಲು. ನೋಡಿ, ಹೊಸ ಮಿಷನ್ ತಗೊಂಡು ಜೋಶಲ್ಲಿ ಹೊಲ್ದಲ್ಲ. ಹೊಸ ಮಿಷನ್ ಅಲ್ದಿದ್ರೆ ಅವಳಿಗೆ ಯಾವ ಮಿಷನಲ್ಲಿ ಕೊಟ್ಟರು ಅವಳು ಬಟ್ಟೆ ಹೊಲಿತಾಳೆ, ಅದು ಮುಖ್ಯ. ಅಂದರೆ ಜಾಕ್ ಮಿಷನ್ ಅಂತಾನೆ ಅಲ್ಲ, ಅವಳಿಗೆ ಯಾವ ಮಿಷನ್ ಕೊಟ್ಟರು, ತುಳಿಯೋ ಮಿಷನ್ ಕೊಟ್ಟರು ಅವಳು ಕೆಲಸ ಇಷ್ಟು ಮಾಡಬೇಕು ಅಂದರೆ ಅಷ್ಟು ಮಾಡ್ತಾಳೆ. ಅವಳು ಇನ್ನೂ ಇಪ್ಪತ್ತೊಂದು ವರ್ಷ ಅಲ್ಲ ನಿನಗೆ?
ಹ್ಮ್.
ಇಪ್ಪತ್ತೊಂದು ವರ್ಷ ನೋಡಿ, ಇಷ್ಟು ಚಿಕ್ಕ ವಯಸ್ಸಲ್ಲೇ ಎಷ್ಟೊಂದೆಲ್ಲ ಕೆಲಸ ಮಾಡ್ತಾಳೆ ಅಂತ. ಸರ್ವೀಸ್ ಸಮೇತ ಅವಳಿಗೇನು ಅಷ್ಟೊಂದು ಜಾಸ್ತಿ ಆಗಿಲ್ಲ, ನಾಲ್ಕರಿಂದ ಐದು ವರ್ಷ ಅವಳಿಗೆ ಸರ್ವೀಸ್ ಈಗ. ನೀವು ಎಲ್ಲರೂ ಈ ವಿಡಿಯೋ ನೋಡಿದವ್ರು ಒಂದು ಮೋಟಿವೇಶನ್ ಆಗಲಿ, ನೀವು ಚೆನ್ನಾಗಿ ಕೆಲಸ ಮಾಡಲಿ, ಬೇಗ ಬೇಗ ಮನೆ ಕೆಲಸ ಮಾಡ್ಕೊಂಡು ಬಟ್ಟೆ ಹೊಲೀಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಫ್ರೆಂಡ್ಸ್.